ಕುಮಾರಸ್ವಾಮಿ ಬಹಳ ಖುಷಿ ಆಗ್ತದೆ ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಗ್ಯಾರಂಟಿಗಳ ಅಧ್ಯಕ್ಷ ಆದ ರೇವಣ್ಣ ಸರ್ ಬಂದಿದ್ದಾರೆ ಬಹಳ ಖುಷಿ ಆಗ್ತದೆ ಯಾಕಂದ್ರೆ ರೇವಣ್ಣ ಸರ್ ಬಗ್ಗೆ ಬಹಳ ಗೌರವ ಅಂದ್ರೆ ನಮ್ಮ ಕ್ವಾರಿಗಳಿದಾವಲ್ಲ ನಿಲ್ಸ್ಬೇಕು ಅಂತ ಆ ಕಾಲದಲ್ಲಿ ಬಹಳ ಹೋರಾಟ ಮಾಡ್ತಾರೆ ಮತ್ತು ರೇವಣ್ಣ ಸರ್ ಹೇಳ್ತಾರೆ ತಿನ್ನುವನ್ನ ಮಣ್ಣು ಹಾಕ್ಬಿಡಿ ಯಾರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ಉದ್ಯೋಗ ಸೃಷ್ಟಿ ಆಗ್ತದೆ ಅವ್ರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ಆದೇಶ ಮಾಡಿ ಇವತ್ತೇನಾದರೂ ನಾವು ಕ್ರಿಶಿಯನ್ ಉದ್ಯಮದಿಂದ ಒಂದಷ್ಟು ಸಾವಿರ ಜನ ಬದುಕ್ತಾ ಇದ್ದೀವಿ ಅಂದರೆ ಅದ್ರ ಕೊಡುಗೆ ಸಾಧ್ಯ ಅದಾದಮೇಲೆ ನಮ್ಮ ಗೆಳೆಯ ಚೇತನ್ ಕುಮಾರ್ ಅವರು ಎಕ್ಸ್ಪೆನ್ಸಿವ್ ಸಿಂಗರ್ ಆಗಿ ಈ ಸಿನಿಮಾ ಮುಖಾಂತರ ಒಂದು ಜನಗಳಿಗೆ ಅವ್ರಿಗೆ ಟಾಸ್ಕಿಂಗ್ ಮಾಡೋಕ್ಕೆ ಗೊತ್ತು ಮತ್ತೆ ಒಬ್ಬ ಸಿಂಗರ್ ಆಗಿ ನಾನು ಪ್ರೂವ್ ಮಾಡ್ಕೋತೀನಿ ಅಂತೇಳಿ ಅವರು ಒಬ್ಬ ಸಿಂಗರ್ ಆಗಿ ಪ್ರೂವ್ ಮಾಡ್ಕೊಂಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ಗೆ ಸರ್ ಇದೇ ಥರ ಇನ್ನೋವೇಷನ್ಸು ಇದೇ ಥರ ಅವಕಾಶಗಳು ಇನ್ನೂ ಒಳ್ಳೊಳ್ಳೆ ಲಿರಿಕ್ಸಸ್ಗೆ ಕೊಡಿ ಅಂತ ನಾನು ಕೇಳ್ಕೊತೀನಿ ಆಮೇಲೆ ನನಗೆ ಸಾಂಗ್ಸ್ ಭಾಳ ಇಷ್ಟ ಆಯಿತು ಸರ್ ಲೈಕ್ ಆ ಸಾಂಗ್ ನನಗೆ ಧನುಷ್ ಕುಮಾರ್ ಲಾಂಚ್ ಆಗೋಕ್ಕೆ ಒಂದೊಳ್ಳೆ ಅಪ್ಲಿಫ್ಟ್ ಮತ್ತು ಒಂದೊಳ್ಳೆ ಕ್ಯಾಚಿ ಟ್ಯೂನ್ ಅಂತ ನಾನು ಭಾವಿಸ್ತೀನಿ ಅದೇ ರೀತಿ ನಮ್ಮ ಡೈರೆಕ್ಟ್ರು ಆಲ್ ದಿ ಬೆಸ್ಟ್ ಡೈರೆಕ್ಟ್ರೆ ನಾಗಭೂಷಣ್ ನಮ್ಮ ಡೈರೆಕ್ಟ್ರು ಅದೇ ರೀತಿ ಸರಸ್ವತಿ ಆರ್ ನಾಗೇಶ್ ಅಂತ ಹೇಳಿ ಪ್ರೊಡ್ಯೂಸರ್ ಅವ್ರಿಗೂ ಆಲ್ ದಿ ಬೆಸ್ಟ್ ಒಂದು ಸಿನಿಮಾ ತಯಾರಾಗಬೇಕಾದ್ರೆ ಬಹಳಷ್ಟು ಜನ ಕಷ್ಟಪಡ್ತಾರೆ ರೈತರುಗಳು ಬೆಳೆಯುವಂತ ಅನ್ನ ಕೂಡ ಪ್ರತಿದಿನ ಒಂದು ಸೆಟ್ ಅಲ್ಲಿ ಕಡಿಮೆ ಅಂದ್ರೂ ಒಂದು ನೂರಿಂದ ನೂರೈವತ್ತು ಜನ ಚಿಕ್ಕ ಸಿನಿಮಾ ಅಂದ್ರೆ ದೊಡ್ಡ ಸಿನಿಮಾ ಅಂದ್ರೆ ಸುಮಾರು ಒಂದು ಮುನ್ನೂರಿಂದ ನಾನೂರು ಜನ ಅನ್ನ ತಿಂತಾರೆ ಅದು ಒಂದು ಹೊತ್ತಿಗೆ ಸುಮಾರು ನಾಲ್ಕು ಹೊತ್ತು ಅಂತ ನಾವು ಲೆಕ್ಕ ಹಾಕೊಂಡ್ರು ಸುಮಾರು ಒಂದ್ ಸಾವಿರದಿಂದ ಸಾವಿರದ ಇನ್ನೂರ ಜನಕ್ಕೆ ಒಂದು ಸಿನಿಮಾ ಊಟ ಹಾಕುತ್ತೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಸಿನಿಮಾ ಶೋಕಿ ಅಲ್ಲ ಸಿನಿಮಾ ಒಂದು ಉದ್ಯಮ ಸಿನಿಮಾ ಒಂದು ಫ್ಯಾಕ್ಟ್ರಿ ಜೊತೆಗೆ ಆವಾಗಲೇ ಮೇಡಮ್ ಹೇಳ್ತಾಯಿದ್ರು ಮಾಡಿರೋ ಸಿನಿಮಾ ಎಲ್ಲ ಇಟ್ಟಾಯಿತು ಅಂತ ಯಾಕೆ ಇಟ್ಟಾಯಿತು ಅಂದರೆ ತಿನ್ನೋ ಜಾಗನ ಅಥವಾ ತಿನ್ನೋ ತಟ್ಟೆನ ಎಷ್ಟು ಕ್ಲೀನಾಗಿ ಇಡ್ತೀವಿ ವ್ಯಾಪಾರ ಮಾಡೋ ಜಾಗನ ಅಷ್ಟೇ ಕ್ಲೀನಾಗಿಟ್ಟರೆ ಖಂಡಿತವಾಗ್ಲೂ ನಿಲುವು ಎಫರ್ಟ್ಸ್ ಬೇಕಾಗ್ತದೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕೃತಜ್ಞತೆ ಯಾರಲ್ಲಿ ಕೃತಜ್ಞತೆ ಇರ್ತದೆ ಅವ್ರಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ ನಮ್ಮ ಏನು ಪ್ರೊಡ್ಯೂಸರ್ ಅಲ್ಲ ನಮ್ಮ ತಂದೆ ರಾಜಕಾರಣಿ ಅಲ್ಲ ನಮ್ಮ ತಂದೆ ಯಾವುದೇ ಒಂದು ಪೊಲಿಟಿಕಲ್ ಆಕ್ಟಿವಿಸ್ಟ್ ಇರಲಿಲ್ಲ ಹಾಗಿದ್ರೂ ಕೂಡ ನಮ್ಮ ತಂದೆಯವರು ಹೇಳ್ಕೊಟ್ಟಿದ್ದಿಷ್ಟೇ ವಿದ್ಯೆ ಮುಖ್ಯ ಅಲ್ಲ ಬದುಕೋ ಕಲೆ ಗೊತ್ತಿರಬೇಕು ಅಂತೇಳಿ ಆ ಬದುಕೋ ಕಲೆ ನಮ್ಮಲ್ಲಿ ಇತ್ತು ಹಾಗಾಗಿ ನಾವು ಇವತ್ತು ಯಾವ ಕೆಲಸ ಮಾಡೋದು ಅಲ್ಲಿ ನಾವು ಜಯ ಸಿಗ್ತದೆ ಅಂದರೆ ಶ್ರದ್ಧೆ ಭಕ್ತಿ ಹೇಳ್ಕೊತೀವಿ ಹಂಗಾಗಿ ನಮ್ಗೆ ಜಯ ಸಿಗ್ತದೆ ಧನುಷ್ ಕುಮಾರ್ಗೂ ನನಗೆ ಹಿಂಗೆ ಆಶೀರ್ವಾದ ಮಾಡಿದ್ದೀರಿ ಇನ್ನು ಅನೇಕ ಹೀರೋಗಳಿಗೆ ಹಿಂಗೆ ಆಶೀರ್ವಾದ ಮಾಡಿದಿರಿ ಬೆಳೆಯುವಂಥ ಹುಡುಗರಿಗೆ ಒಂದು ಅವಕಾಶ ಮಾಡಿಕೊಡಿ ಯಾಕಂದ್ರೆ ಬೇರೆ ದೇಶದಿಂದ ಬಂದು ನಮ್ಮಲ್ಲಿ ನಾನು ಭಾರತೀಯ ಅಂತ ಹೆಮ್ಮೆಯಿಂದ ಹೇಳ್ಕೊತಾರೆ ಅಂಥದ್ರಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿರುವಂತ ನಮ್ಮ ಧನುಷ್ಗೆ ನಿಮ್ಮೆಲ್ಲ ಆಶೀರ್ವಾದ ಆಗಿದೆ ಅಂತ ಹೇಳ್ತೀನಿ ಇನ್ನು ಸಿನಿಮಾಗಳು ಹೆಚ್ಚೆಚ್ಚು ಸಿನಿಮಾಗಳು ಬರಲಿ ಜನ ಥಿಯೇಟರ್ಗೆ ಬರ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸೀಸನ್ ಅಲ್ಲ ಇದು ಸೊ ಇನ್ನೇನು ಸೀಸನ್ ಸ್ಟಾರ್ಟ್ ಆಗ್ತದೆ ಖಂಡಿತವಾಗ್ಲೂ ಜನ ಥಿಯೇಟರ್ಗೆ ಬಂದೇ ಬರ್ತಾರೆ ಯಾರು ಹೋಪ್ಸ್ ಕೇಳ್ಕೊಳ್ಳೋದು ಬೇಡ ಒಳ್ಳೆ ಸಿನಿಮಾ ಅಂತ ಜನ ತೀರ್ಮಾ ತೀರ್ಮಾನ ಮಾಡಬೇಕಾಗ್ತದೆ ಯಾರೋ ಗಾಂಧಿನಗರದಲ್ಲಿ ಒಂದು ನಾಲ್ಕು ಜನ ತೀರ್ಮಾನ ಮಾಡೋದಲ್ಲ ಜನ ತೀರ್ಮಾನ ಮಾಡ್ತಾರೆ ನಿಮ್ಮ ಎಫರ್ಟ್ಸ್ ಇರಲಿ ಸತತವಾಗಿ ನಿಮ್ಮ ಪ್ರಮೋಷನ್ ನನಗೆ ನಿಜವಾಗ್ಲೂ ಬಹಳ ಖುಷಿ ಆಯಿತು ಯಾಕಂದ್ರೆ ಈ ತರದ ಸಾಂಗ್ಸ್ ಎಲ್ಲ ನನಗೆ ಬಹಳ ಇಷ್ಟ ಆಗ್ತದೆ ಈ ತರದ ಸಾಂಗ್ಸ್ ಕೊಟ್ಟಿದ್ರೆ ಅಂದ್ರೆ ಜನಕ್ಕೆ ಇದೆಲ್ಲ ಒಂದು ಫಸ್ಟ್ ಇನ್ವಿಟೇಷನ್ ಇದ್ದಂಗೆ ನನಗೆ ಆಗ್ಲೇ ಹೇಳಿದ್ದೆ ಇಸ್ ನೋ ಬಿಸ್ನೆಸ್ ಲೈಕ್ ಶೋ ಬಿಸ್ನೆಸ್ ಅಂತ ಸೊ ಈ ಸಾಂಗ್ ಒಂಥರ ಶೋ ಸ್ಟಾಪರ್ ಆಗಿ ನಿಲ್ತದೆ ಅಂತ ನಾನು ಅನ್ಕೊಟ್ಟಿದ್ದೀನಿ ಆಲ್ ದಿ ಬೆಸ್ಟ್ ಟೀಮ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್